ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಪವಿತ್ರ ಗೌಡ ಎ ಒನ್. ಯಾಕಂದ್ರೆ ಇವರಿಂದಾಗಿನೇ ಈ ಎಲ್ಲಾ ಸಮಸ್ಯೆಗಳು ಶುರುವಾಗಿದ್ದಲ್ವಾ? ಈ ಹತ್ಯಾಕಾಂಡ ಶುರುವಾಗಿದ್ದೇ ಪವಿತ್ರ ಗೌಡರಿಂದ. ರೇಣುಕಾ ಸ್ವಾಮಿಯನ್ನ ಕೊಂದಂತಹ ದರ್ಶನ್, ಕೊಲೆಗಾರಾಗಿರುವಂತಹ ದರ್ಶ ದರ್ಶನ್ ಅವರು ಎ ಟೂ ಆಗಿದ್ದಾರೆ. ಎಸ್, ದರ್ಶನ್ ಪವಿತ್ರ ಈ ಕಿಲ್ಲರ್ ಜೋಡಿ ಒಂದಾಗಿದ್ದು ಹೇಗೆ? ಇವ್ರು ಹೇಗೆ ಒಂದಾದ್ರು? ಪವಿತ್ರ ಗೌಡರಿಗಾಗಿ ರೇಣುಕಾ ಸ್ವಾಮಿಯನ್ನ ಕೊಂದಂತಹ ದರ್ಶನ್ ಅವರು ಹೇಗೆ ಒಂದಾದ್ರು? ಹಾಗೆ ಇವರಿಬ್ಬರ ಪರಿಚಯ ಹೇಗಾಯ್ತು? ಪವಿತ್ರ ಗೌಡ ಅವರ ಹಿಸ್ಟ್ರಿನೂ ಕೂಡ ತುಂಬಾ ದೊಡ್ಡದಾಗೆ ಇದೆ. ಎಸ್, ದರ್ಶನ್ ಪವಿತ್ರ ಈ ಕಿಲ್ಲರ್ ಜೋಡಿ ಒಂದಾಗಿದ್ದು ಹೇಗೆ ಅಂತಂದ್ರೆ ನೋಡಿ, ಪವಿತ್ರ ಗೌಡ ಅವರು ಬೆಂಗಳೂರಿನ ತಲಗಟ್ಟಪುರದಲ್ಲಿ ಹುಟ್ಟಿದ್ದಾರೆ. ತಲಗಟ್ಟಪುರದಲ್ಲಿ ಹುಟ್ಟಂತಹ ಇವರು ಜೆ ಪಿ ನಗರದ ಕಾಲೇಜಿನಲ್ಲಿ ಓದುವಾಗ್ಲೇ ಕಲರ್ಫುಲ್ ಲೈಫ್ ನ ಕನಸನ್ನ ಕಂಡಿದ್ರು. ಅದು ಆಬ್ವಿಯಸ್ಲಿ ಎಲ್ಲಾ ಹೆಣ್ಮಕ್ಳಿಗೂ ಬರುವಂತಹ ಕನ್ಸೆ, ನಾವು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ಬೇಕು, ನಾನು ನಟಿ ಆಗ್ಬೇಕು, ನಾನು ಆಕ್ಟರ್ ಆಗ್ಬೇಕು, ಅದೆಲ್ಲ ಆಯ್ತಾ ಪವಿತ್ರ ಗೌಡ ಅವರ ಲೈಫ್ ನಲ್ಲಿ ನೋಡೋಣ. ಬಿಷಪ್ ಕಾಟನ್ ಕಾಲೇಜ್ ನಲ್ಲಿ ಇದ್ದಾಗ್ಲೇ ಹೈಫೈ ದುನಿಯಾದ ಸಂಪರ್ಕ ಸಿಕ್ಕಿತ್ತು. ಹಾಗೆ ಬಿ ಸಿ ಎ ಮುಗಿಸಿ ಮಾಡೆಲಿಂಗ್ ಕ್ಷೇತ್ರಕ್ಕೂ ಕೂಡ ಕಾಲಿಟ್ಟಿದ್ರು ಪವಿತ್ರ ಗೌಡ ಅವರು. ಮಾಡೆಲಿಂಗ್ ಆಯ್ತು, ರ್ಯಾಮ್ ಶೋ ಆಯ್ತು, ಹಾಗೆ ಜ್ಯುವೆಲರಿ ಆಡ್ಸ್ ಗಳನ್ನಲ್ಲೂ ಕೂಡ ಅವ್ರಿಗೆ ಚಾನ್ಸ್ ಸಿಕ್ಕಿತ್ತು. ಮಿಸ್ ಬೆಂಗಳೂರು ಆಗಿಯೂ ಹೆಸರನ್ನ ಗಳಿಸಿದ್ರು ಪವಿತ್ರ ಗೌಡ. ಆದರೆ ಸ್ಯಾಂಡಲ್ವುಡ್ ನಲ್ಲಿ ಮೊದಲ ಸಿನಿಮಾವೇ ಫ್ಲಾಪ್ ಆಗೋಯ್ತು, ಅಟ್ಟರ್ ಫ್ಲಾಪ್. ಪವಿತ್ರ ಗೌಡ ಅವರು ಸ್ಯಾಂಡಲ್ವುಡ್ ನಲ್ಲಿ ಮಾಡಿದಂತಹ ಮೊದಲ ಸಿನಿಮಾವೇ ಅಟ್ಟರ್ ಫ್ಲಾಪ್ ಆಯ್ತು. ನಾಯಕಿಯಾಗಿದ್ದ ಮೊದಲ ಸಿನಿಮಾ ಅಗಮ್ಯ. ಎಸ್ ನೋಡಿ, ಪವಿತ್ರ ಗೌಡ ಅವರು ಯಾವ ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿ ನೀವೆಲ್ಲ ಕೇಳೋದಾದ್ರೆ ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡ್ಬೋದು ನೀವೆಲ್ಲರೂ ಕೂಡ. ಅವ್ರು ಮಾಡಿದಂತಹ ಅಗಮ್ಯ ಸಿನಿಮಾ ಅಟ್ಟರ್ ಫ್ಲಾಪ್ ಆಯ್ತು. ಅಲ್ಲಿಂದ ಅಯ್ಯೋ ನನ್ಗೆ ಕನ್ನಡದಲ್ಲಿ ಚಾನ್ಸ್ ಅಂದ್ರೆ ಮಾಡಿದಂತ ಸಿನಿಮಾ ಹಿಟ್ಟಾಗ್ತಿಲ್ಲ ಅಂತ ಹೇಳಿ ಇಲ್ಲಿಂದ ತಮಿಳ್ ತಮಿಳ್ ಅಂದ್ರೆ ಕಾಲಿವುಡ್ಗೆ ಹೋದ್ರು, ತಮಿಳ್ನಾಡಿಗೆ ಹೋದ್ರು. ಅಲ್ಲಿ ಹೋಗಿ ಮತ್ತೆ ಕನ್ನಡ ಚಿತ್ರರಂಗಕ್ಕೆ ವಾಪಸ್ ಬಂದ್ರು. ಯಾಕಂದ್ರೆ ಅಲ್ಲೂ ಅವರು ಫ್ಲಾಪ್ ಆಗಿದ್ರು, ಅಲ್ಗೂ ಅವರು ಯಶಸ್ಸು ಅಲ್ ಅಲ್ಲೂ ಕೂಡ ಅವ್ರಿಗೆ ಯಶಸ್ಸು ಕೈಗೆ ಸಿಕ್ಲಿಲ್ಲ, ಅವ್ರು ಮಾಡಿದಂತ ಸಿನಿಮಾಗಳು ಸಕ್ಸಸ್ ಆಗ್ಲಿಲ್ಲ. ಹಾಗಾಗಿ ಮತ್ತೆ ಸ್ಯಾಂಡಲ್ವುಡ್ಗೆ ರೀ ಎಂಟ್ರಿಯನ್ನ ಕೊಟ್ರು. ಛತ್ರಿಗಳು ಸಾರ್ ಛತ್ರಿಗಳು, ಎಂತಹ ಟೈಟಲ್ ಇದು, ಇವ್ರಿಗೆ ಹೇಳ್ ಮಾಡಿಸ್ದಾಗಿದೆ ಅಲ್ಲ ಈ ಒಂದು ಸಿನಿಮಾದ ಟೈಟಲ್ ಛತ್ರಿಗಳು ಸಾರ್ ಛತ್ರಿಗಳು. ಈ ಒಂದು ಸಂದರ್ಭಕ್ಕೆ, ಈ ಒಂದು ನ್ಯೂಸ್ಗೆ, ಈ ಒಂದು ಗಳಿಗೆಯಲ್ಲಿ ಎಲ್ಲವೂ ಕೂಡ ಆ ಸಿನಿಮಾ ಟೈಟಲ್ ಇಂದ ಲಿಂಕ್ ಆಗ್ತಿದೆ. ಹಾಗೆಯೇ ಪ್ರೀತಿ ಕಿತಾಬು, ಬತಾಸು ಚಿತ್ರಗಳಲ್ಲಿ ಪವಿತ್ರ ಗೌಡ ಅವರು ನಟನೆಯನ್ನ ಮಾಡಿದ್ರು. ಸಾಲು ಸಾಲು ಸೋಲಿನ ಬಳಿಕ ಕಾಣೆಯಾಗಿದ್ದ ಪವಿತ್ರ ಗೌಡ ಅವರು, ಈ ಕಾಣೆಯಾಗಿದ್ದ ಪವಿತ್ರ ಗೌಡ ಅವರು ಎಲ್ಲಿದ್ರು, ಹೇಗಿದ್ರು, ಯಾರ ಜೊತೆಗಿದ್ರು, ಅದ್ ಅದ್ರದ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನು ಕೂಡ ನಾವು ನಿಮ್ಗೆ ಕೊಡ್ತೀವಿ. ಪವಿತ್ರ ಗೌಡ ಅವರ ಹೆಸರು ಮತ್ತೆ ಕೇಳಿ ಬಂದಿದೆ ದರ್ಶನ್ ಅವರ ಜೊತೆಗೆ. ಹೀಗೆ ಸಾಲು ಸಾಲು ಫ್ಲಾಪ್ ಸಿನಿಮಾಗಳು ಆದ್ಮೇಲೆ ಇಂಡಸ್ಟ್ರಿ ಅವ್ರಿಗೆ ಅವರ ಕೈ ಹಿಡಿಯಲ್ಲ ಅಂತ ಆದ್ಮೇಲೆ, ಇಂಡಸ್ಟ್ರಿಯಲ್ಲಿ ಮತ್ತೆ ಎದೊಳಕ್ಕಾಗಲ್ಲ, ನಟಿ ಆಗಕ್ಕಾಗಲ್ಲ ಅಂತ ಆದ್ಮೇಲೆ ಇಂಡಸ್ಟ್ರಿಯನ್ನ ಬಿಟ್ಟಿದ್ರು ನಟಿ ಪವಿತ್ರ ಗೌಡ ಅವರು. ಹಾಗೆ ಕಾಣೆಯಾಗಿದ್ದ ಪವಿತ್ರ ಗೌಡ ಅವರು ಮತ್ತೆ ಸುದ್ದಿಯಾಗಿದ್ದು ಇದೇ ನಟ ದರ್ಶನ್ ಅವರ ಲೈಫ್ ನಲ್ಲಿ ಬಂದಾಗ. ದರ್ಶನ್ ಲೈಫ್ ನಲ್ಲಿ ಈ ಕಿತ್ತೋದ ಪವಿತ್ರ ಗೌಡ ಅವರ ರೀ ಎಂಟ್ರಿ ಆದ್ಮೇಲೆ ಮತ್ತೆ ಪವಿತ್ರ ಗೌಡ ಅವರ ಹೆಸರು ಬೆಳಕಿಗೆ ಬಂದಿದ್ದು.